ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೇ. ನಿನ್ನಲ್ಲಿ ಸ್ಫೂರ್ತಿಯನ್ನು ತರುವ ಈ ದಿನಕ್ಕೆ ನನ್ನ ಆಶೀರ್ವಾದವಿದೆ. ಎಲ್ಲರೂ ನಿನ್ನ ಪರವಾಗಿದ್ದಾರೆ. ಇಡೀ ಬ್ರಹ್ಮಾಂಡವೇ ನಿನ್ನ ಪರವಾಗಿದೆ ಎಂದು ನಂಬು. ಸೂರ್ಯದೇವನ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ. ನೀಡುವ ಅವಕಾಶವನ್ನು ಬಿಡಬೇಡ. ನೀನು ಪಡೆಯುವ ಅವಕಾಶಗಳು ಸೃಷ್ಟಿಯಾಗಲಿವೆ. ನಿನ್ನಿಂದಾದಷ್ಟು ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಎಲ್ಲರಿಗೋಸ್ಕರ, ಈ ಜಗತ್ತಿಗಾಗಿ ಒಂದು ಪ್ರಾರ್ಥನೆಯನ್ನು ಮಾಡು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.